ವಿಜಯನಗರ ಸಾಮ್ರಾಜ್ಯ. ಕ್ರಿಸ್ತಶಕ 1336ರಲ್ಲಿ ಅಸ್ತಿತ್ವಕ್ಕೆ ಬಂದ ವಿಜಯನಗರ ಸಾಮ್ರಾಜ್ಯವು ದಕ್ಷಿಣ ಭಾರತದ ಇತಿಹಾಸದಲ್ಲಿ ಒಂದು ಹೊಸ ಅಧ್ಯಾಯವನ್ನು ಆರಂಭಿಸಿತು. ಅದು ಸುಮಾರು 200 ವರ್ಷಗಳಿಗೂ ಅಧಿಕವಾಗಿ ಆಳ್ವಿಕೆ ನಡೆಸಿ ಮಹಮ್ಮದೀಯರ ದಾಳಿಗಳ ವಿರುದ್ಧ ಹಿಂದೂ ಧರ್ಮ ಮತ್ತು ಸಂಸ್ಕೃತಿಯನ್ನು ರಕ್ಷಿಸಿತು. ಮೊಹಮ್ಮದ್ ಬಿನ್ ತುಘಲಕ್ನ ದಾಳಿಗಳಿಗೆ ಸಿಕ್ಕಿದ ದಕ್ಷಿಣದ ದೇವಗಿರಿಯ ಸವಣೂರು, ವರಂಗಲ್ನ ಕಾಕತೀಯರು ಮತ್ತು ಹೊಯ್ಸಳ ಸಂತತಿಗಳು ಧೂಳೀಪಟವಾದವು. ದಕ್ಕನ್ನಿನ ರಾಜಕೀಯ ಅನೈತಿಕತೆಯ ಶೂನ್ಯವನ್ನು ತುಂಬಿದ ವಿಜಯನಗರ ಸಾಮ್ರಾಜ್ಯವು 3 ಶತಮಾನಗಳ ಕಾಲ ಹಿಂದೂ ಧರ್ಮದ ರಕ್ಷಣಾ ಕೋಟೆಯಂತೆ ಕೆಲಸ ಮಾಡಿತು. ಕಲೆ, ವಾಸ್ತುಶಿಲ್ಪ, ಸಾಹಿತ್ಯ, ಧರ್ಮ ಮತ್ತು ಆಡಳಿತ ರಂಗಗಳಲ್ಲಿ ವಿಜಯ ಸಾಧಿಸಿತು. ವಿದೇಶಿಯರ ದಾಳಿಗಳಿಂದ ಹಿಂದೂ ಧರ್ಮವನ್ನು ರಕ್ಷಿಸಿದ್ದರಿಂದ ಈ ವಂಶಕ್ಕೆ ವಿಜಯನಗರ ಎಂದು ಹೆಸರಾಯಿತು. ಸಂಗಮ ಸಹೋದರರಾದ ಹರಿಹರ, ಬುಕ್ಕ, ಕಂಪಣ, ಮಾರಪ್ಪ ಮತ್ತು ಮುದ್ದಪ್ಪ ಮಹಾ ಸಾಹಸಿಗಳಾಗಿದ್ದರು. ಇವರಲ್ಲಿ ಮೊದಲಿನ ಇಬ್ಬರಾದ ಹರಿಹರ ಮತ್ತು ಬುಕ್ಕರಾಯ ವಿಜಯನಗರ ಸಾಮ್ರಾಜ್ಯ ಸ್ಥಾಪಿಸಿದರು. ಹಂಪಿಗೆ ಸಮೀಪದ ಆನೆಗೊಂದಿಯಲ್ಲಿ ರಾಜ್ಯ ಸ್ಥಾಪಿಸಿ ಅದನ್ನೇ ಆರಂಭಿಕ ರಾಜಧಾನಿಯನ್ನಾಗಿ ಮಾಡಿಕೊಂಡರು. ವಿಜಯನಗರ ಸಾಮ್ರಾಜ್ಯವನ್ನು ನಾಲ್ಕು ರಾಜಮನೆತನಗಳು ಒಂದರ ನಂತರ ಇನ್ನೊಂದು ಆಳಿದವು. ಸಂಗಮ ಮನೆತನ, ಸಾಳುವ ಮನೆತನ, ತುಳುವ ಮನೆತನ, ಅರವೀಡು ಮನೆತನ. ಹರಿಹರನು ಸಂಗಮ ವಂಶದ ಮೊದಲ ದೊರೆ. ಇವನು ತನ್ನ ಸಹೋದರನ ಸಹಾಯದಿಂದ ರಾಜ್ಯವನ್ನು ಕಟ್ಟುತ್ತಾನೆ. ಸುಮಾರು 20 ವರ್ಷಗಳ ಭೀಕರ ಯುದ್ಧಗಳನ್ನು ಮಾಡಿ ತನ್ನ ರಾಜ್ಯವನ್ನು ವಿಸ್ತರಣೆ ಮಾಡ್ತಾನೆ. ಭಾಷೆಗೆ ತಪ್ಪದ ರಾಯರ ಗಂಡ, ಮಹಾರಾಜಾಧಿರಾಜ, ರಾಜಪರಮೇಶ್ವರ, ಹರಿರಾಯ ವಿಭಾಡ ಎಂಬಂತಹ ಅನೇಕ ಬಿರುದುಗಳನ್ನು ಇವನು ಪಡೆದಿರುತ್ತಾನೆ. ಒಂದನೇ ಬುಕ್ಕರಾಯ ಹರಿಹರನ ಕಾಲದಲ್ಲಿ ತೆಲಂಗಾಣದ ರಾಜ್ಯಪಾಲನಾಗಿ ಅಪಾರ ಆಡಳಿತ ಅನುಭವವನ್ನು ಗಳಿಸಿರುತ್ತಾನೆ. ಇವನು ಕೊಂಡವೀಡು ರೆಡ್ಡಿಗಳನ್ನು ಸೋಲಿಸಿ ಪೆನುಗೊಂಡ ಮತ್ತು ಇತರ ಆಂಧ್ರ ಕೋಟೆಗಳನ್ನು ಜಯಿಸಿಕೊಳ್ಳುತ್ತಾನೆ. ಬಹುಮನಿ ಸುಲ್ತಾನ ಒಂದನೇ ಮೊಹಮ್ಮದ್ನನ್ನು ಹಿಮ್ಮೆಟ್ಟಿಸಿ ಮುದುಗಲ್, ಅದವಾನಿ ಕೋಟೆಗಳನ್ನು ಜಯಿಸಿ ಗೋವಾ ಅವನ ವಶಕ್ಕೆ ಪಡೆದುಕೊಳ್ಳುತ್ತಾನೆ. ಇದೇ ರೀತಿಯಾಗಿ ತನ್ನ ರಾಜ್ಯದಲ್ಲಿ ಜೈನರು ಮತ್ತು ಶ್ರೀವೈಷ್ಣವರ ನಡುವೆ ಇದ್ದಂತಹ ಭಿನ್ನಾಭಿಪ್ರಾಯವನ್ನು ಬಗೆಹರಿಸಿ ರಾಜ್ಯದಲ್ಲಿ ಶಾಂತಿ ನೆಲೆಸುವಂತೆ ಮಾಡುತ್ತಾನೆ. ಇವನಿಗೆ ಸಂಬಂಧಿಸಿದಂಥ ಮಾಹಿತಿಗಳು ಶ್ರವಣಬೆಳಗೊಳದ ಶಾಸನದಲ್ಲಿ ಲಭಿಸುತ್ತವೆ.